ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮಂಗಳವಾರ ದಿವಸ ಅಂಬೇಡ್ಕರ್ ಮತ್ತು ಸಂವಿಧಾನ ಅಂತಕ್ಕಂಥ ವಿಷಯವನ್ನು ಇಟ್ಕೊಂಡು ಸಮಾನತೆಗಾಗಿ ಒಂದು ಬೃಹತ್ ಜನಾಂದೋಲನ ಸಮಾವೇಶವನ್ನು ಹಮ್ಮಿಕೊಂಡಿದ್ದು, ಆ ಸಮಾವೇಶಕ್ಕೆ ಬಂದಂಥ ತಾವುಗಳ ಅದನ್ನು ಬಿತ್ತರಿಸಲಿಕ್ಕೆ ಬಂದಂಥ ಪತ್ರಿಕಾ ಮಾಧ್ಯಮದವರಿಗೂ ಮತ್ತು ಮೀಡಿಯಾ ಮಾಧ್ಯಮದವರಿಗೂ ನಾನು ಮೊದಲು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿಗೆ ನಮ್ಮೆಲ್ಲರ ನಾಯಕರು, ರಾಜ್ಯ ಸಂಘಟನಾ ಸಂಚಾಲಕರಾದಂಥ ರಮೇಶ್ ಆಸಗಿ ಸಾಹೇಬ್ರೆ ಮತ್ತು ವಿಭಾಗೀಯ ಸಂಚಾಲಕರಾದಂಥ ವಿನಾಯಕ್ ಗುಣಸಾಗರ್ ಅವರೇ ಮತ್ತು ಸಂಘಟನಾ ಸಂಚಾಲ ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ಶರಣು ಶಿಂದೆ ಅವರೇ, ಪರಶುರಾಮ ಪರಶುರಾಮ ದಿಂಡ್ವಾರ್ ಅವರೇ ಮತ್ತು ಪ್ರಕಾಶ್ ಗುಡಿಮನಿ ಅವರೇ, ಲಕ್ಕು ಬಡಗೇರ್ ಅವರೇ, ಅನಿಲ್ ಕೊಡತೆ ಅವರೇ, ಸುರೇಶ್ ವಿದ್ಯಾರ್ಥಿ ಒಕ್ಕೂಟದ ಸಂಚಾಲಕರಾದಂಥ ಸುರೇಶ್ ನಡಗಡ್ಡಿ ಅವರೇ ಮತ್ತು ಮಹಿಳಾ ಘಟಕದ ರಾಜ್ಯ ಸಂಚಾಲಕರಾದಂಥ ರೇಣುಕಾ ಮಾಧವ್ ಅವರೇ, ಜಿಲ್ಲಾ ಮಹಿಳಾ ಘಟಕದ ಸಂಚಾಲಕರಾದಂಥ ಯಶೋಧ ಮೇಲಿನಕೇರಿ ಅವರೇ ಮತ್ತು ಜಿಲ್ಲಾ ಮಹಿಳಾ ಸಂಘಟನಾ ಸಂಚಾಲಕರಾದಂಥ ಸುಭದ್ರಾ ಮೇಲಿನಮನಿ ಅವರೇ ಮತ್ತು ಚಂದ್ರಕಲಾ ಮಸಳಿಕೇರಿ ಅವರೇ ಮತ್ತು ತಾಲೂಕಾ ಸಂಚಾಲಕರಾದಂಥ ಬಸವನ ಬಾಗೇವಾಡಿ ಸಂಚಾಲಕರಾದ ರವಿ ಮ್ಯಾಗೇರಿ, ದೇವರಹಿಪ್ಪರಗಿ ಸಂಚಾಲಕರಾದಂಥ ರಾಜ್ಕುಮಾರ್ ಸಿಂಗೇರಿ ಅವರೇ, ಸಿಂದಗಿ ತಾಲೂಕಾ ಸಂಚಾಲಕರಾದಂಥ ಮಂಜು ಯಂಕಣ್ಣ ಅವರೇ, ಇಂಡಿ ತಾಲೂಕಾ ಸಂಚಾಲಕರಾದಂಥ ಶಿವ ಮೂರ್ಮನ್ ಅವರೇ, ನಿಡಗುಂದಿ ತಾಲೂಕಾ ಸಂಚಾಲಕರಾದಂಥ ಲಕ್ಷ್ಮಣ್ ಹಾಲ್ಯಾಳ್ ಅವರೇ, ಚಡಚಣ ಸಂಚಾಲಕರಾದಂಥ ಸಾಯಿ ಬನ್ಸೋಡೆ ಅವರೇ, ರವಿ ಚಲವಾದ್ ಅವರೇ, ಕೋಲಾರ ಸ ಸಂಚಾಲಕರು ಮತ್ತು ಬಸವರಾಜ್ ಹೊಸಮನಿ ಅವರೇ, ಸಿದ್ದು ಬಾರಿಗಡ ಅವರೇ, ಪೀರಪ್ಪ ಕಟ್ಟಿಮನಿ ಅವರೇ ಮತ್ತು ಎಲ್ಲ ಇವತ್ತು ದಲಿತ ಸಂಘರ್ಷ ಸಮಿತಿಯ ಬಂಧುಗಳು ಸೇರಿ ಏನು ನಾವು ಇಡೀ ರಾಜ್ಯದಲ್ಲಿ ಒಂದು ಚಳವಳಿಗಳನ್ನು ರೂಪಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಐತಿಹಾಸಿಕ ಚಳವಳಿಯನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಸುಮಾರು ನಾಲ್ಕು ಐದು ಸಾವಿರ ಜನವನ್ನು ಸೇರಿ ನಾವು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಇವತ್ತು ಪ್ರವೃತ್ತವಾದಂಥ ಬೌದ್ಧ ವಿಹಾರದ ಮುಖಾಂತರ ಮೆರವಣಿಗೆಯನ್ನು ಮಾಡಿಕೊಂಡು ನಂತರ ವಿವಿಧ ವಾದ್ಯಗಳು ಮತ್ತು ಅನೇಕ ಕಲಾ ತಂಡಗಳ ಮುಖಾಂತರ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಭಿಮಾನಿಗಳ ಸೇರಿ ಇವತ್ತಿನ ದಿವಸ ಮೆರವಣಿಗೆ ಬೌದ್ಧ ವಿಹಾರದಿಂದ ಮೆರವಣಿಗೆ ಹೊರಟು ನಂತರ ನಾವು ಕಂದಗಲ್ ಹನುಮಂತರಾಯ ರಂಗಮಂದಿರಕ್ಕೆ ಬಂದು ಸಮಾವೇಶ ಮಾಡಬೇಕಂತೇಳಿ ನಿರ್ಧಾರವನ್ನು ಮಾಡಿದ್ದೇವೆ. ಈ ಸಮಾವೇಶಕ್ಕೆ ನಮ್ಮೆಲ್ಲರ ನಾಯಕರಾದಂಥ ಮತ್ತು ರಾ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಸಾಹೇಬರು ಆಗಮಿಸ್ತಾ ಇದ್ದಾರೆ. ಅದೇ ಅದರ ಜೊತೆಗಾಗಿ ಜ್ಯೋತಿ ಬೆಳಗಿಸಲಿಕ್ಕೆ ಮತ್ತು ಜ್ಯೋತಿ ಬೆಳಗಿಸಲಿಕ್ಕೆ ಈ ಉಸ್ತುವಾರಿ ಸಚಿವರಾದಂಥ ಎಂ ಬಿ ಪಾಟೀಲ್ ಸಾಹೇಬರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ನಮ್ಮ ರಾಜ್ಯ ಸಂಚಾಲಕರು ವಹಿಸ್ಕೋತಾ ಇದ್ದಾರೆ. ಹೀಗಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ತಾವೆಲ್ಲರೂ ಕಾರಣೀಭೂತರಾಗಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಈಗ ಈ ಈ ಸಭೆಯನ್ನು ಉದ್ದೇಶಿಸಿ ರಾಜ್ಯ ಸಂ ರಾಜ್ಯ ಸಂಘಟನಾ ಸಂಚಾಲಕರಾದಂಥ ರಮೇಶ್ ಹಾಸನ್ ಸಾಹೇಬರು ಮಾತಾಡ್ತಾರೆ. ಜ್ಞಾನಪೀಠ ಸ್ವಾಮಿ.
ಇವತ್ತಿನ ಪತ್ರಿಕಾ ಮಿತ್ರರೇ ಮತ್ತು ಸಹೋದರರೇ, ಇಲ್ಲಿ ಬಂದಂಥ ಜಿಲ್ಲಾ ಸಂಚಾಲಕರಾದಂಥ ಅಶೋಕ್ ಚಲವಾದಿಯವರೇ, ವಿನಾಯಕ್ ಕುಣಸಾಗರ್ ಅವರು ವಿಭಾಗೀಯ ಸಂಚಾಲಕರೇ ಮತ್ತು ಶರಣು ಶಿಂದೆಯವರೇ ಮತ್ತು ಎಲ್ಲ ಇವರ ಎಲ್ಲ ತಾಲೂಕಿನಿಂದ ಬಂದಂಥ ಸಂಚಾಲಕರು, ಸಂಘಟನಾ ಸಂಚಾಲಕರು ಮತ್ತು ಸಹೋದರರು, ಇವತ್ತ ಈ ಪತ್ರಿಕೆ ಮಾಧ್ಯಮದ ಒಂದು ಗೋಷ್ಠಿಯಲ್ಲಿ ಇವತ್ತು ಈ ಪತ್ರಿಕೆ ಮಾಧ್ಯಮನ ಕರೆದಂಥ ಉದ್ದೇಶ ಇವತ್ತು ನಾಳೆ ನಡೀತಿರುವಂಥ ಹತ್ತೊಂಬ ಇಪ್ಪತ್ತೆಂಟನೇ ತಾರೀಕಿಗೆ ಸಾಮಾಜಿಕ ಸಮಾನತೆಯ ಬಗ್ಗೆ ಜನ ಆಂದೋಲನವನ್ನು ರೂಪಿಸಬೇಕು. ಸ ಮತ್ತು ಡ ಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಂವಿಧಾನದ ಬಗ್ಗೆ ಒಂದು ಜಾಗೃತಿ ಮೂಡಿಸಬೇಕು. ಈ ಸಮಾವೇಶದಲ್ಲಿ ಇವತ್ತು ಅನೇಕ ಜನ ಆಂದೋಲನವನ್ನು ಈ ರಾಜ್ಯದ ಮುಖಾಂತರ, ಈ ಇವತ್ತು ರಾಜ್ಯದ ಎಲ್ಲ ಮುಖಾಂತರದಲ್ಲಿ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಒಂದು ಸಂವಿಧಾನ ಇವತ್ತು ಸ್ವತಂತ್ರ ಸಿಕ್ಕು ಎಪ್ಪತ್ತೇಳು ವರ್ಷ ಗತಿಸಿದೆವು. ಎಪ್ಪತ್ತೇಳು ವರ್ಷ ಗತಿ ಗತಿಸಿದ ನಂತರವೂ ಸಹಿತವಾಗಿ ಸಂವಿಧಾನದ ಮೂಲ ಆಶಯ ಇನ್ನೂ ಅನುಷ್ಠಾನ ಆಗಿಲ್ಲ, ಬಂದಿಲ್ಲ. ಆದರೂ ಒಂದು ದೃಷ್ಟಿಯಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ಪರಿಕಲ್ಪನೆ ಇತ್ತು, ದಲಿತ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ಈ ಭಾಗದ ಎಲ್ಲ ಕಾರ್ಮಿಕರು ಸಹಿತವಾಗಿ ಸಮಾಜಕ್ಕೆ ಅಂಬೇಡ್ಕರರು ನ್ಯಾಯ, ಪ್ರೀತಿ, ಸಮಾನತೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಚ್ಚಿದಂಥ ಭ್ರಾತೃತ್ವ, ಹಚ್ಚಿದಂಥ ಅನತೆ, ಇಂಥ ಸಂವಿಧಾನವನ್ನು, ಅದ್ಭುತವಾದಂಥ ಸಂವಿಧಾನವನ್ನು ಇವತ್ತು ನಮಗೆ ಕೊಟ್ಟದ್ದು ಈ ಸಂವಿಧಾನದ ಮೂಲಕವಾದಂಥ ಇನ್ನು ಇನ್ನೂ ಈ ಈ ದೇಶದಲ್ಲಿ ಅಸ್ಪೃಶ್ಯತೆ ಅನ್ನುವಂಥದ್ದು ಇನ್ನೂ ಜೀವಂತ ಆಗಿದೆ. ಅಸ್ಪೃಶ್ಯತೆ ಮತ್ತು ದಲಿತ ಹಿಂದುಳಿದ ವರ್ಗದ ಅಲ್ಪಸಂಖ್ಯಾತರಿಗೆ ಸಂವಿಧಾನ ಕೊಟ್ಟಂಥ ಅನುಷ್ಠಾನಗಳು, ಹಕ್ಕುಗಳು ಇನ್ನೂ ಜನ ಆರ್ಥಿಕ ಅಸಮಾನತೆ ಇದೆ, ಸಾಮಾಜಿಕ ಅಸಮಾನತೆ ಇದೆ, ರಾಜಕೀಯ ಅಸಮಾನತೆಯಿಂದ ಕೂಡಿದಂಥ ಈ ಸಮಾಜ ಇನ್ನೂ ಈ ನಾಡಿನಲ್ಲಿ ಜನ ಅನಕ್ಷರತೆಯಿಂದ ಮತ್ತು ಆರ್ಥಿಕ ಪರಿಸ್ಥಿತಿಯಿಂದ, ಬಡತನದಿಂದ, ಆರೋಗ್ಯದಿಂದ ಸಂಪೂರ್ಣವಾಗಿ ಎಲ್ಲ ನಿರುದ್ಯೋಗ ಆಗಿ ಈ ಜನ ಹಳ್ಳಿಗಾಡಿನಲ್ಲಿ ಪರಿಸ್ಥಿತಿ, ಜನರ ಪರಿಸ್ಥಿತಿ ಇವತ್ತು ಚಿಂತಾಜನಕವಾಗಿದೆ. ಇದು ಲಗ್ನ ಸತ್ಯವಾಗಿರುವುದೇ. ಇಂಥ ಒಂದು ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬಿ ಕೃಷ್ಣಪ್ಪನ ಬಣ ಇವತ್ತ ಚ ಯಾವ ದೃಷ್ಟಿಯಿಂದ ಇವತ್ತು ಚಳವಳಿಯನ್ನು ಕಟ್ಟಿದ್ದೇವೆ, ಯಾರ ಈ ಸಂವಿಧಾನದ ಮೂಲಕವಾದಂಥ ಹಕ್ಕುಗಳು ದೊರೆಯಲಾರಂಥ ಪರಿಸ್ಥಿತಿ ಒಳಗೆ ಇವತ್ತು ನಾವು ಅನೇಕ ಇವತ್ತು ಅನಕ್ಷರತೆಯಿಂದ ಬಳಲುತ್ತಿರುವಂಥ ನನ್ನ ಜನ, ದಾರಿದ್ರ್ಯದಿಂದ ಬಳಲುತ್ತಿರುವಂಥ ನನ್ನ ಜನರ, ಶೋಷಣೆಯಿಂದ ಬಳಲುತ್ತಿರುವಂಥ ನನ್ನ ಜನ, ದಲಿತರ ಮೇಲೆ ಇವತ್ತು ದ ಹಾಲೇ ಆಗಲಿ ಇವತ್ತು ದೌರ್ಜನ್ಯಗಳು ಮತ್ತು ಈ ದೌರ್ಜನ್ಯಗಳು ಇವತ್ತು ಈಡೇರ್ತಾ ಬಂದಿರ್ತಾವೆ. ಇವತ್ತು ಇಂಥದನ್ನೆಲ್ಲ ಸಹಿಸಿಕೊಂಡು ಇವತ್ತು ಯಾವ ಕಿ ಯಾವುದೇ ಸರ್ಕಾರಗಳು ದಲಿತರ ಅಭಿವೃದ್ಧಿಗೂ ಕೊಟ್ಟಂಥ ಸಂವಿಧಾನದ ಒಂದು ಐವತ್ತು ಪರ್ಸೆಂಟ್ ಇದ್ದಂಥ ಮೀರಬಾರದು, ಅವ್ರ ಅನುಕೂಲಕ್ಕಾಗಿ ಅಭಿವೃದ್ಧಿಕ್ಕಾಗಿ ಬರುವಂಥ ಬಜೆಟ್ನಲ್ಲಿ ಐವತ್ತು ಪರ್ಸೆಂಟೇಜ್ಗಿಂತ ಎಪ್ಪತ್ತೈದು ಎಂಬತ್ತು ಪರ್ಸೆಂಟೇಜ್ ಈ ಜನಾಂಗದ ಕಲ್ಯಾಣಕ್ಕೆ ಆಗಬೇಕು. ಮತ್ತು ದಲಿತ ದಲಿತ ವಿದ್ಯಾರ್ಥಿಗಳ ಹಾಸ್ಟೆಲ್ಗಳ ವ್ಯವಸ್ಥೆ ಆಗಬೇಕು, ಸೂಚಕಾಂಕ ಪ್ರಕಾರ ಅವರಿಗೆ ಬೆಲೆಗಳ ಏರಿಕೆ ಆಗಬೇಕು, ಹೆಚ್ಚುವರಿ ಜಮೀನನ್ನು ಕೊಡಬೇಕು, ಖಾಸಗೀಕರಣದಲ್ಲಿ ಮೀಸಲಾತಿಯನ್ನು ಕೊಡಬೇಕು. ಇವತ್ತ ಇವತ್ತು ಟೆಕ್ನಿಕಲ್ ಇವತ್ತು ಖಾಸಗೀಕರಣದಲ್ಲಿ ಆದಂಥ ಇವತ್ತು ಯಾವುದೇ ಇವತ್ತು ಮುಂದುವರೆದಂಥ ಜನರ ಮೀಸಲಾತಿಯಿಂದ ವಂಚಿತರಾಗಿದ್ದಾರೆ. ಇವತ್ತು ಆ ಮೀಸಲಾತಿಯನ್ನು ಕೊಟ್ಟ ಬಾಬಾ ಸಾಹೇಬರು ಕೊಟ್ಟಂಥ ಅದು ನಮ್ಮ ಹಕ್ಕು. ಈ ಮೀಸಲಾತಿ ಇವತ್ತು ಇನ್ನೂ ಎಂಬತ್ತು ಪರ್ಸೆಂಟ್ ತನಕ ಮೀಸಲಾತಿ ಇರಬೇಕು ಅನ್ನುವಂಥದ್ದು ನಮ್ಮ ಆಸೆ ಇದೆ. ಇವತ್ತು ಈ ಜನಾಂಗದ ಇನ್ನೂ ಕಲ್ಯಾಣವಾಗಿಲ್ಲ. ಎಪ್ಪತ್ತೈದು ಎಪ್ಪತ್ತೆಂಟು ವರ್ಷದ ಅವಸ್ಥೆಯಲ್ಲಿದೆ, ಕಡು ಬಡತನದಲ್ಲಿದೆ. ಹಳ್ಳಿಯಲ್ಲಿ ಇನ್ನೂ ಮುಟ್ಟಿ ತಟ್ಟಿ ಅನ್ನುವಂಥ ಬ ಅಸ್ಪೃಶ್ಯತೆ ಕ್ರಾಣವಾಡ್ತದೆ. ನಮ್ಮ ಜನಾಂಗ ಸಂವಿಧಾನ ಕೊಟ್ಟರು ಸತ್ಯಕ್ಕೆ ಇವತ್ತು ಇದು ಆಗಿ ಆಗಿಲ್ಲ ಅನ್ನುವಂಥ ಮಾತಿನಿಂದ ಇವತ್ತು ಇವತ್ತು ನಾವೆಲ್ಲ ದಲಿತ ಸಂಘರ್ಷ ಸಮಿತಿ ಪಾ ಇದು ಮಾಧ್ಯಮದ ಮುಖಾಂತರ ತಾವು ಮಾಧ್ಯಮದವರು ಈ ಮುಖಾಂತರ ಈ ಈ ಹೋರಾಟವನ್ನು ಪಟ್ಟಭದ್ರ ಹಿತಾಸಕ್ತಿಗಳಿಂದ, ಬಂಡವಾಳಶಾಹಿಗಳ ಈ ಬಂಡವಾಳಶಾಹಿಗಳ ಇದು ಇದರಿಂದ ಸಂವಿಧಾನ ಜಾಗೃತವಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಿದ್ದರು, ಸಾಮಾಜಿಕ ಅಸಮಾನತೆ, ಆರ್ಥಿಕ ಅಸಮಾನತೆ ಎಲ್ಲಿವರೆಗೆ ಇರುವುದಿಲ್ಲ, ಪ್ರಜಾಪ್ರಭುತ್ವಕ್ಕೆ ಯಾವುದೇ ಅರ್ಥವಿಲ್ಲ ಅನ್ನುವಂಥ ಮಾತನ್ನು ಗಾಂಭೀರ್ಯವಾಗಿ ಹೇಳ್ತಿದ್ದರು. ಇದನ್ನು ಶಾಸಕಾಂಗ ಮತ್ತು ನ್ಯಾಯಾಂಗ ಕಾರ್ಯಾಂಗ ಸಂಪೂರ್ಣವಾಗಿ ಇವತ್ತು ಎಲ್ಲ ಮೀಸಲಾತಿಯನ್ನು ಒಳಪಡಿಸಬೇಕು. ಕಾರ್ಯಾಂಗ ಇವತ್ತು ಒಂದು ಉದ್ಭವ ಸ್ಥಿತಿಯಲ್ಲಿ ಇರಬೇಕು. ಹಿಂದ ಶಾಸಕಾಂಗ, ಈ ದೇಶದಲ್ಲಿರುವಂಥ ಶಾಸಕಾಂಗ ಪಟ್ಟಭದ್ರ ಹಿತಾಸಕ್ತಿಗಳಿಂದ, ಜಾತಿವಾದ ಶಕ್ತಿಗಳಿಂದ ಶಾಸಕಾಂಗ ಇವತ್ತು ಹೊರಬಂದು ಈ ಜನಾಂಗದಲ್ಲಿ ಇರುವಂಥ ಎಂಬತ್ತು ಪರ್ಸೆಂಟ್ ಇದು ಅವೇ ಪಟ್ಟಿಯಲ್ಲಿ ಈ ಜನಾಂಗಕ್ಕೆ ಮೀಸಲಾ ಅಭಿವೃದ್ಧಿಗೆ ಇಡಬೇಕು. ಇಲ್ಲ ಇದ್ದಿದ್ದರಲ್ಲಿ ನಾವು ಜನ ಆಂದೋಲನ ಕಾರ್ಯಕ್ರಮವನ್ನು ಸಮಾವೇಶ ಮಾಡುವ ಮುಖಾಂತರ ಜನ ಒಂದು ಕಾರ್ಯಕ್ರಮ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಬಿ ಕೃಷ್ಣ ಪ್ರಭನ ಹೆಮ್ಮರದಿಂದ ಈ ವ್ಯವಸ್ಥೆ ಮಾಡ್ತೀವಿ. ನಮ್ಮ ಹೋರಾಟಕ್ಕೆ ಪಟ್ಟಭದ್ರ ಹಿತಾಸಕ್ತಿಗಳ ವಿರುದ್ಧವಾಗಿ, ಫ್ಯಾಸಿಸ್ಟ್ ಶಕ್ತಿಗಳ ವಿರುದ್ಧವಾಗಿ, ಬಂಡವಾಳಶಾಹಿ ವಿರುದ್ಧವಾಗಿ ಇವತ್ತು ನಾವು ಈ ದೇಶದ ಸಂವಿಧಾನ ಭಾಳ ಪವಿ ಅದ್ಭುತವಾದಂಥ ಸಂವಿಧಾನ. ಈ ಸಂವಿಧಾನ ಎಲ್ಲ ವರ್ಗಗಳ ಮೇಲೆ ಇವತ್ತು ಕಾಳಜಿ, ಭಾಳ ಕಾಳಜಿ ಇದೆ ಈ ಇಂಥ ಸಂವಿಧಾನ. ಸಂವಿಧಾನವನ್ನು ಇವತ್ತು ಕೇಂದ್ರ ಸರ್ಕಾರದಲ್ಲಿರುವಂಥ ಆರ್ ಎಸ್ ಎಸ್, ಬಜರಂಗ ಬಲ ಮತ್ತು ಪಟ್ಟಭದ್ರ ಹಿತಾಸಕ್ತಿಗಳು ಇವತ್ತು ಸಂವಿಧಾನವನ್ನು ಜಾತಿವಾದ ಶಕ್ತಿಗಳು ಇವತ್ತು ಈ ಸಂವಿಧಾನ ಸುರುಕೋಸ್ಕರ ಈ ಸಂವಿಧಾನ ಬಗ್ಗೆ ಅವಹೇಳನ ಮಾಡೋ ಕುರಿತ ಸಂವಿಧಾನದ ಮೇಲೆ ಚಾತುರ್ವರ್ಣ ಪದ್ಧತಿ ಇರಬೇಕು ಅನ್ನುವಂಥದ್ದು ಇವತ್ತು ಈ ಇದನ್ನು ಹೇರುವಂಥ ವಿಚಾರದಲ್ಲಿ ನಾವು ಕೇಳ್ತಿದ್ದೀವಿ. ಮೋದಿಜಿಯವರೇ ಮೋದಿಜಿಯವರೇ ಇವತ್ತು ಈ ಭಾರತದ ಈ ಸಂವಿಧಾನ ಇದೆ ಆನಂದ ಅನ್ನೋದ್ರಿಂದ ನಾ ಮಂತ್ರಿಯಾಗೀನಿ ಅಂತ ಹೇಳ್ತಾ ಇದ್ದಾರೆ. ಭಾರತ ಪ್ರಧಾನಮಂತ್ರಿಗಳು ಈ ದೇಶದ ಸರ್ವಶ್ರೇಷ್ಠವಾದಂಥ ಸಂವಿಧಾನ, ಅದ್ಭುತವಾದ ಸಂವಿಧಾನದಿಂದ ನಾನು ಒಬ್ಬ ಪ್ರಧಾನಮಂತ್ರಿ ಆಗಲಿಕ್ಕೆ ಕಾರಣೀಭೂತಿದ್ದೀನಿ. ಇವತ್ತು ನಾನು ಪಾರ್ಲಿಮೆಂಟದ ಬಾಗಿಲಿಗೆ ತಟ್ಟಿ ಅಂಬೇಡ್ಕರ್ ಅವರ ಪಾದ ಹಿಡಿದು ಇವತ್ತು ಅವರು ಇವತ್ತು ಒಳಗೆ ಸೇರ್ತಾ ಇದ್ದಾರೆ. ಅದಕ್ಕೆ ಬಂಧುಗಳೇ, ಸಂವಿಧಾನ ಉಳಿದ್ರೆ ಈ ದೇಶ ಉಳಿತದೆ. ಸಂವಿಧಾನ ಮೇಲೆ ದಾಳಿಯನ್ನು ಮಾಡುವುದು ಸರಿಯಲ್ಲ. ಸಂವಿಧಾನ ಇಂಥ ಅದ್ಭುತವಾದ ಸಂವಿಧಾನ ಜಗತ್ತಿನಲ್ಲಿ ಸುವಾದಂಥ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಇವತ್ತು ಎಲ್ಲ ದೇಶಗಳು ಹೊಗಳ್ತಾ ಇದ್ದ. ಇವತ್ತು ಆಮೇ ವಿವಿಧ ಧರ್ಮಗಳು, ವಿವಿಧ ಜಾತಿಗಳು, ವಿವಿಧ ಶಕ್ತಿಗಳು ಇಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಈ ದೇಶದ ಸಂವಿಧಾನವನ್ನು ಎಲ್ಲ ವರ್ಗಗಳಿಗೆ, ಎಲ್ಲ ಜನರಿಗೆ ಇವತ್ತು ಈ ಸಂವಿಧಾನ ಮುಂದಿಟ್ಟಿದ್ದಾರೆ. ದಯವಿಟ್ಟು ಈ ಸಂವಿಧಾನದ ಉಳಿವಿಗಾಗಿ ಸಂವಿಧಾನ ಮಾ ಸಂವಿಧಾನ ಮೇಲೆ ಯಾರ ಜಾತಿವಾದಿ ಶಕ್ತಿಗಳು, ಫ್ಯಾಸಿಸ್ಟ್ ಶಕ್ತಿಗಳು, ಕೋಮುವಾದ ಶಕ್ತಿಗಳು ದಾಳಿಯನ್ನು ಮಾಡ್ತಾರೆ. ಅಂಥವ್ರು ಇರೋದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟವನ್ನು ನಾವು ಇದು ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಮಾಧ್ಯಮದ ಮೂಲಕ ತಮಗೆ ನಾವು ಹೇಳ್ತಿದ್ದೀವಿ. ನಾಳೆ ಸಮಾವೇಶವನ್ನು ಮಂಗಳವಾರ ದಿವಸ ಸಮಾವೇಶವನ್ನು ನಾವು ಮಾಡ್ತಿದ್ದೀವಿ. ಮಾಧ್ಯಮದ ಮಿತ್ರರು ಭಾಳ ನಮಗೆ ತಮಗೆ ಭಾಳ ಬೇಕಾದವ್ರು ತಾವು ಎಲ್ಲ ಬಸವಾದಿ ಶರಣರ ಶಕ್ತಿಗಳಿದ್ದಂಗೆ, ಬಸವಾದಿ ಶರಣರ ವಿಚಾರವಾದಿಗಳಿದ್ದಂಗೆ ನಮ್ಮ ಮೆರಿಟ್ ಆ್ಯಂಡ್ ಡಿಮೆರಿಟ್ ಇವತ್ತು ಸಮಾಜಕ್ಕೆ ಜಾಗೃತಿಗೋಸ್ಕರ ಪತ್ರಿಕೆಗಳ ಮಹತ್ವ ಭಾಳಿದೆ. ತಮಗೆ ಈ ನಾನು ತಮ್ಮ ಎಲ್ಲರಿಗೂ ನಾನು ನಾಳೆ ತಾವು ಎಲ್ಲರೂ ಬಂದು ನಮ್ಮ ವಿಚಾರಗಳನ್ನು ಮತ್ತು ಮಾಧ್ಯಮಕ್ಕೆ ಬಂದಂಥ ಜನಾಂಗದ ನಮ್ಮ ಅನುಷ್ಠಾನಗಳನ್ನು ಇವತ್ತು ತಾವು ಎಲ್ಲ ಮಾಡ್ತೀವಿ, ಅದು ಬರ್ತೀರಿ ಅಂತ ಅನ್ನುವಂಥ ನಿಮ್ಮೆಲ್ಲರಿಗೂ ಭೀಮ ವಂದನೆಗಳನ್ನು ಸಲ್ಲಿಸಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ಇದು ಇಂಟರ್ನಲ್ ರಿಸರ್ವೇಶನ್ ಮತ್ತು ಜಾತಿ ಗಣತಿ ಎಲ್ಲ ದಲಿತ ಸಮುದಾಯದವರು ಮೊದಲಿಂದ ಹೇಳ್ತಾರೆ. ಜಾತಿ ಗಣತಿ ಆದಷ್ಟು ಬೇಕಾಗಿ ಜಾತಿ ಗಣತಿ ಆದಿದ್ರೆ ಮಾತ್ರ ಅವ್ರಿಗೆ ಅವ್ರ ನ್ಯಾಯ ಜಾ ಸಿಗ್ತೈತಿ ಅನ್ನುವಂತ. ಅದು ಜಾತಿ ಗಣತಿನೂ ಸರ್ಕಾರ ಅದ್ರ ಬರೇ ಏನೋ ಅದ್ರ ಬಗ್ಗೆ ಏನೋ ಡಿಸಿಷನ್ ತಗೊಂಡ್ರೆ ಒಂದು. ಆಮೇಲೆ ಎರಡನೇದು ಇಂಟರ್ನಲ್ ರಿಸರ್ವೇಶನ್ ಒಳ ಮೀಸಲಾತಿನೂ ಸಾಕಷ್ಟು ಕೇಳ್ತಾ ಇದ್ರು. ಈ ಎರಡು ವಿಷಯ ಬಗ್ಗೆನೂ ಆ ಸಮಾವೇಶದಲ್ಲಿ ಎತ್ತಿರೋ ಏನು
ಹಾಂ,
ಹಂಡ್ರೆಡ್ ಪರ್ಸೆಂಟ್ ಎತ್ತ ಸರ್
ಹಂಡ್ರೆಡ್ ಪರ್ಸೆಂಟ್
ಹಂಡ್ರೆಡ್ ಪರ್ಸೆಂಟ್ ಎತ್ತು ಸರ್.
ಅದನ್ನು.
ಈಗ ರಾಜ್ಯದ ಒಂದು ಮೂಢನಂಬಿಕೆಯನ್ನು ಹೊಡೆದೋಡಿಸುವಂಥ ಏನು ಲೋಕೋಪಯೋಗಿ ಸಚಿವರು ಕೂಡ ಈ ವಿಚಾರದಲ್ಲಿ ಹೆಚ್ಚಿನ ಮಹತ್ವ ಕೂಡ ವಹಿಸ್ಯಾರ. ಹಾಗಾಗಿ ಇನ್ನೊಬ್ಬರು ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು ಇಲ್ಲಿ ಸಾನ್ನಿಧ್ಯ ಕೂಡ ವಹಿಸ್ಯಾರ. ಅದು ಯಾಕಪ್ಪ ಅಂದ್ರೆ ಒಳ ಮೀಸಲಾತಿ ಮತ್ತು ಈ ಕೆಲವೊಂದು ಈ ಇದರಲ್ಲಿ ಯಾವುದು ಒಳ ಮೀಸಲಾತಿ ಸಂಪೂರ್ಣವಾಗಿ, ಯಾಕಂದ್ರೆ ಅದು ಸರಿಯಾದ ವ್ಯವಸ್ಥೆಗಳಲ್ಲಿ ಇನ್ನೂ ಆಗಿಲ್ಲ. ಇವತ್ತು ಸರ್ಕಾರ ಅದು ಇಚ್ಛಾಶಕ್ತಿ ಇಟ್ಕೊಂಡು ತಕ್ಷಣ ಮಾಡಿದ್ರೆ ಒಳ ಮೀಸಲಾತಿ ತಕ್ಷಣ ಜಾರಿ ಆಗ್ತದೆ. ಹಾಗಾಗಿ ಅದರಗೋಸ್ಕರ ಕೂಡ ನಾವು ವೇದಿಕೆ ಮುಖಾಂತರ ಇವತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಕೂಡ ಮಾಡೋಂಥ ಕಾರ್ಯಕ್ರಮಗಳು ಕೂಡ ಇದರಾಗ ರೂಪಿಸ್ಕೊಂಡಿವಿ. ಒಂದು ಎರಡನೇದು ಮೆರವಣಿಗೆ ಉದ್ಘಾಟನೆ ನಮ್ಮ ಜಿಲ್ಲೆಯ ದಲಿತ ಹೋರಾಟಗಾರರಂತ ಸನ್ಮಾನ್ಯ ರಾಜು ಅಲ್ಗೂರ್ ಅವರು ಕೂಡ ಆ ಒಂದು ಮೆರವಣಿಗೆ ಉದ್ಘಾಟನೆ ಅವ್ರ ಮುಖಾಂತರ ಕೂಡ ಆಗ್ತದೆ. ಎರಡು ಮತ್ತು ಮೆರವಣಿಗೆಯಲ್ಲಿ ಹಲವಾರು ಕಲಾ ತಂಡಗಳ ಮುಖಾಂತರ ಬುದ್ಧ, ಬಸವ, ಅಂಬೇಡ್ಕರ್ ಒಂದು ಭಾವಚಿತ್ರಗಳನ್ನು ನಾವು ಇವತ್ತು ಬಹುದಿವಾರದಿಂದ ಈ ಕಂದಗಳಂತ ರಂಗ ರಂಗಮಂದಿರವರೆಗೆ ಅತಿ ವಿಜೃಂಭಣೆಯಿಂದ ಎಲ್ಲ ತಾಲೂಕಿನಿಂದ ಸಾಕಷ್ಟು ಜನ ಬಂದು ಆ ಕಾರ್ಯಕ್ರಮದ ಯಶಸ್ವಿಗೊಳಿಸ್ತಾರ. ಜೊತೆಗೆ ತಾವು ತಮ್ಮ ಒಂದು ಪತ್ರಿಕೆ ಮುಖಾಂತರ ಎಲ್ಲರಿಗೆ ತಿಳಿಸ್ಬೇಕಂತೇಳಿ ತಮ್ಮಲ್ಲಿ ಮನವರಿಕೆ ಕೂಡ ನಾವು ದಲಿತ ಸಂಘರ್ಷ ಸಮಿತಿ ಮಾಡ್ಕೊತೇವೆ.
ಇದು ಒಂಥರ ಕಾಂಗ್ರೆಸ್ ಸಮಾವೇಶ ಸರ್.
ಸಂವಿಧಾನ ಒಪ್ಪಿಕೊಂಡು ಆ ಸಂವಿಧಾನ ತತ್ವ ಸಿದ್ಧಾಂತಗಳ ಮೇಲೆ ಏನ್ ಇರ್ತಾರ ಅವ್ರಿಗೆ ನಾವು ಒಪ್ಕೋಬೇಕಾಗ್ತದೆ ಸಂಘಟನೆ.
ಈಗ ಜನಪರ ಹೋರಾಟಗಾರರು, ಜನಪರ ವಿಚಾರವಾದಿಗಳು, ಸಾಮಾಜಿಕ ನ್ಯಾಯಕ್ಕೆ ಸ್ಪಂದಿಸುವವರು, ಈ ಸಂವಿಧಾನದ ಬಗ್ಗೆ ಯಾರು ಈ ಇದು ಒಪ್ಕೊಳ್ತಾರ ಅಂಥವ್ರನ್ನ ಇವತ್ತು ಈ ಸಮಾವೇಶಕ್ಕೆ ಆಹ್ವಾನ ಮಾಡ್ಕೋತಾ ಇದ್ದೇವೆ. ಇವತ್ತು ಜಾರಕಿಹೊಳಿ ಸಾಹೇಬರು ಮತ್ತು ರಾಜು ಅಲಗೂರು ಸಾಹೇಬರು ಏನ್ರಿ ಮತ್ತು ನಮ್ಮ ಎಂ ಬಿ ಪಾಟೀಲ್ ಸಾಹೇಬರು ಇದಕ್ಕೆ ಎಲ್ಲ ಒಂದು ಹೆಚ್ಚಿನ ವ್ಯವಸ್ಥೆ ಕೊಟ್ಟು ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ಅವ್ರನ್ನ ಈಗಾಗಲೇ ಅದರ ಬಗ್ಗೆ ನಾವು ಅವರಿಗೆ ಎಲ್ಲ ಇವತ್ತು ಮನವರಿಕೆ ಮಾಡಿಕೊಟ್ಟಿದ್ದೇವೆ ರೀ. ಸಾಮಾಜಿಕ ನ್ಯಾಯ ಯಾರಿಂದ ಸಾಧ್ಯ ಆಕತಿ ಅಂಥವ್ರನ್ನೆಲ್ಲ ನಾವು ಆಹ್ವಾನ ಮಾಡ್ಕೊತೀವಿ.
Audio Jungle.